ನಮಿಸುವ ಭಕ್ತರ ಭವಸಾಗರವನ್ನು ದಾಟಿಸುವ ಪೋತ ಅಂದರೆ ನೌಕೆ, ದೋಣಿ. ಭಗವಂತ ನಿನ್ನ ಪಾದ ಎಂಥದ್ದು ಅಂದರೆ ಭಕ್ತರ ಸಂಸಾರ ಸಾಗರದಿಂದ, ಭಕ್ತರನ್ನು ಸಂಸಾರ ಸಾಗರದಿಂದ ದಾಟಿಸುವ ದೋಣಿ ನಿಂದು. ಅದಕ್ಕೆ ದಾಸರಂತಾರೆ, ಅಂಬಿಗ ನಾನಿನ್ನ ನಂಬಿದೆ. ಅಲ್ಲ, ನಿನ್ನೆ ಯಾಕೆ ನಂಬಿದೆ ಅಂದರೆ ಯಾರಿಂದಲಾಗದು ಅಂಬಿಗ. ಈ ಸಾಗರ ನೋಡಿ ಎಟ್ಟು ದೊಡ್ಡದಿದು, ಆರು ತೆರೆಯ ನೋಡಂಬಿಗ. ಅದು ಮೀರಿ ಮೀರಿ ಅಂದರೆ ನಮ್ಮ ಯೋಗ್ಯತೆ ಮೀರಿ. ನಾವು 5 5 6 6 ಅಡಿ, 4.5 ಅಡಿ, 5 ಅಡಿ, 5.5 ಅಡಿ ಇರ್ತೀವಿ. ಈ ಸುನಾಮಿ ಬಂದಾಗ ಅದು 100 ಅಡಿ ಹೈಟ್ ಇತ್ತಂತೆ. ಮದ್ರಾಸಲ್ಲಿ ಬಂತಲ್ಲ ಸುನಾಮಿ, 100 ಅಡಿ ಎತ್ತರ ಇತ್ತಂತೆ. 100 ಅಡಿ ನೀರು ಬಂದರೆ 5 ಅಡಿಯವರು ಎಲ್ಲಿ ಹೋಗಿ ಬೀಳ್ತೀವೋ, ಏನು ಲೆಕ್ಕವಾ ನಾವೆಲ್ಲ. ಅದನ್ನು ಮೀರಿ ಬರುತ್ತಲಿದೆ ಅಂಬಿಗ. ಅಲ್ಲ, ನಾವೇನೋ ಇಷ್ಟಿದ್ವಿ, ಸ್ವಲ್ಪ ಹೈಟ್ ಇದ್ರೆ ಆಗ್ತಿತ್ತು. ಯಾರಿದ್ದಾರೆ ಬ್ರಹ್ಮದೇವ್ರಿಗಿಂತ ಹೈಟ್ ಯಾರಿದ್ದಾರೆ ಜಗತ್ ಜೀವರಾಶಿಗಳಲ್ಲಿ? ಬ್ರಹ್ಮದೇವರ ಹೈಟನ್ನೇ ಓವರ್ಟೇಕ್ ಮಾಡುವ ಹೈಟು ಸಂಸಾರ ಸಾಗರ ಯಾರಿಗೂ ಬಿಟ್ಟಿಲ್ಲ. ಯಾರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿ ಸಂಬಿಗ. ಯಾವುದ ಅಲೆ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಒನ್ ಬೈ ಒನ್. ಈ ಅಲೆ ಅಂದರೆ ಎಂದೂ ತಣ್ಣಗಾಗೋದೇ ಇಲ್ಲ. ಇವೆಲ್ಲ ಕೇಳಿದಿರಿ, ಯಾರೋ ಸಮುದ್ರದ ಹತ್ರ ಕೂತು ತುಂಬ ಹೊತ್ತು ಹೀಗೇ ನೋಡ್ತಾ ಕೂತಿದ್ದ, ಹೋದವರೆಲ್ಲ ಸ್ನಾನ ಮಾಡಿದ್ರು, ನೀ ಯಾಕೋ ಮಾಡಲಿಲ್ಲ, ಟೈಮ್ ಆಯ್ತಲ್ಲಪ್ಪ, ತಿಂಡಿ ಕಾಫಿ ರೆಡಿ ಆಗಿದೆ ಅಂದರೆ, ಇಲ್ಲ ಈ ಅಲೆ ಎಲ್ಲ ನಿಂತೋಗ್ಲೇ ಆಮೇಲೆ ಮಾಡ್ತೀನಿ ಅನ್ನಂತ. ಅಲೆ ನಿಲ್ಲಲ್ಲ, ಇವನು ಸ್ನಾನ ಆಗಲ್ಲ. ಯಾವತ್ತಾಗಬೇಕು? ಆಗೋದೇ ಇಲ್ಲ. ಅದರಿಂದ ಇಂತಹ ಸಂಸಾರ ಸಾಗರ, ಕೆಲವರು ಆಚಾರ ನಮ್ಗೆ ಈಜು ಚೆನ್ನಾಗಿ ಬರೆಯುತ್ತೆ, ಈಜು ಹೊಡಿಯೋಕ್ಕೆ ಬರುತ್ತೆ, ನಮ್ಗೆ ದೋಣಿ ಗಿಣಿ ಬೇಗ ಬೇಡ, ಎಲ್ಲಿ ಬೇಕಾದ್ರೂ ಡೈ ಹೊಡೆದು ಮುಂದೆ ಹೊಟ್ಟೋಗ್ತೇವೆ ಅಂತ ಹಿಂಗೆ ಕೆಲವರು. ಎಲ್ಲರೂ ಡೈ ಹೊಡಿಬೋದು, ಆದರೆ ಈ ಸಂಸಾರ ಸಾಗರದಲ್ಲಿ ಡೈಗೆ ಹೊಡೆಯೋಂಗಿಲ್ಲ. ಯಾಕಂದರೆ ಸಂಸಾರೇ ಅಕ್ಷಯ ಸಾಗರೇ. ಈ ಭೂಲೋಕದಲ್ಲಿ ನೋಡುವ ಸಾಗರಕ್ಕೆ ಒಂದು ಇಷ್ಟೇ ದೂರ ಅಂತ ಲಿಮಿಟ್ ಇದೆ, ಆದರೆ ಸಂಸಾರ ಸಾಗರದ ಲಿಮಿಟೇ ಇಲ್ಲ. ಇನ್ನು ಭೂಮಿಯಲ್ಲಿ ಕಾಣುವಂಥ ಸಾಗರಗಳೇನಿದೆ, ಇಲ್ಲಿರೋ ಜಲಚರ ಪ್ರಾಣಿಗಳು ಬೇಕಾದರೆ ಕೊಂದರೂ ಕೊಲ್ಬೋದು, ಆದರೆ ಸಂಸಾರ ಸಾಗರದಲ್ಲಿರುವಂತಹ ಕಾಮಾದಿ ಬಂಗಾಕುಲೆ ಅದು ಸರ್ವಾಪದ್ಯ ಜಲಗ್ರಹಿ, ಏನು ಮಾಡಿದ್ರೂ ಸಾಯಿಸಕ್ಕೆ ಬರಲ್ಲಂತೆ. ಅವು ನಮ್ಮನ್ನು ಸಾಯಿಸಲಿಕ್ಕೆ ಹುಟ್ಟಿರುತ್ತೆ, ಆದ ಕಾರಣ ಅವುಗಳನ್ನು ಸಾಯಿಸುವ ಯೋಗ್ಯತೆ ನಮಗಿಲ್ಲ. ಇಂಥ ಸಾಗರದಲ್ಲಿ ಹೋಗಲಪ್ಪ, ಸಾಗರ ಹೆಂಗಾರ ಇರಲಿ ಏನಾರು ಇರಲಿ ಏನೋ ಹಂಗೋ ಮಾಡ್ಕೊಂಡು ಹೋಗ್ತೀನಿ ಅಂದರೆ, ದಾಸರು ಮುಂದುವರಿಸಿ ಹೇಳ್ತಾರೆ, ಈ ಸಾಗರದಲ್ಲಿ ದೇವರು ನಮ್ಮನ್ನು ಫ್ರೀಯಾಗಿ ಬಿಟ್ಟಿಲ್ಲಂತೆ. ಏನಿಲ್ಲದೆ ಇದ್ರೂ ಅಟ್ಲೀಸ್ಟ್ ಕೈಕಾಲಾರು ಬಡಿಲಿಕ್ಕೆ ಫ್ರೀ ಬೇಕಲ್ಲ. ಸಂಸಾರದಲ್ಲಿ ಬಿದ್ದಿದ್ದಿ ಕೈಕಾಲು ಕಟ್ಟಿ ಅಂತಾರೆ. ಕೈ ಕಾಲನ್ನು ಕಟ್ಟಾಕಿ ಸಾಗರಕ್ಕೆ ಹಾಕಿದ್ದಾರಂತೆ. ಮತ್ತು ಹೊಡಿಯೋ ಜೋಡಿಯೋದಿಲ್ಲ, ಕೈ ಆಡ್ಸೋಕ್ಕಾಗಲ್ಲ, ಕಾಲು ಆಡ್ಸೋಕ್ಕಾಗಲ್ಲ ಅಂದರೆ ಇಂದಿರಾರಮಣ ಗೋವಿಂದ ಗೋವಿಂದ. ಆದ್ದರಿಂದ ಇಂಥ ಸಂಸಾರ ಸಾಗರದಲ್ಲಿ ದಾಟುವ ಬಯಕೆ ಇದ್ದವ ಜೀವನದಲ್ಲಿ ಸಂಪಾದನೆ ಮಾಡಿಕೊಳ್ಳಬೇಕಾದ ದೋಣಿ ಅಂದರೆ ಪುರುಷತೆ ಚರಣಾರವಿಂದಂ, ಭಗವಂತ ನಿನ್ನ ಪಾದ. ಇದು ಕಥೆ ಏನು ಗೊತ್ತಾ?